ಗೈಸ್, ಹಾಯ್ ಎಲ್ರಿಗೂ, welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನೊಂದು ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂತ ಕಾರಣ ಏನಪ್ಪಾ ಅಂದ್ರೆ, ಹೌದು, ಮಾದೇವ ಸಿನಿಮಾ ನಮ್ಮ ವಿನೋದ್ ಪ್ರಭಾಕರ್ ಅವರು ನಟನೆ ಮಾಡಿರುವಂತಹ ಸಿನಿಮಾ ಇದಾಗಿರ್ತದೆ. ಇದರ ಜೊತೆಗೆ ಎಡಗೈ ಅಪಘಾತಕ್ಕೆ ಕಾರಣ ಈ ಒಂದು ಸಿನಿಮಾದಲ್ಲಿ ದಿಗಂತ್ ಮಂಚಲೆ ಅವರು ಕೂಡ ಈ ಒಂದು ಸಿನಿಮಾದಲ್ಲಿ ಅಭಿನಯ ಮಾಡಿರುವಂತದ್ದು. ಈ ಎರಡು ಸಿನಿಮಾಗಳ ಬಾಕ್ಸ್ ಆಫೀಸ್ ನ ಕಲೆಕ್ಷನ್ ವಿಚಾರವಾಗಿ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಶನ್ ತಿಳಿಸ್ತೀನಿ. ಅಂದ್ರೆ ರಾಜ್ಯಾದ್ಯಂತ ಒಂದು ಸಿ- ಎರಡು ಸಿನಿಮಾಗಳು ಬಾಕ್ಸ್ ಆಫೀಸ್ ಎಷ್ಟು ಕಲೆಕ್ಷನ್ ಮಾಡಿದೆ, ಏನು ಅಂತ ಅಂತ ಕಂಪ್ಲೀಟ್ ಇನ್ಫಾರ್ಮೇಶನ್ ತಿಳಿಸ್ತೀನಿ. ಇದರ ಜೊತೆಗೆ ನಿಮ್ಗೆ ಏನಾದರೂ ಸಿನಿಮಾ ಕಲೆಕ್ಷನ್ ಬಗ್ಗೆ ತಿಳ್ಕೊಬೇಕು ಅಂತ ಕ್ಯೂರಿಯಾಸಿಟಿ ಇದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಸೊ ವಿಡಿಯೋ ಅಂದ್ರೆ ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫೇಸ್ಬುಕ್ ಆದ್ರೂ ಅಂತ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು. ಅದು ಆ, ಎಡಗೈಯೇ ಅಪಘಾತಕ್ಕೆ ಕಾರಣ ದಿಗಂತ್ ಅವರು ನಟನೆ ಮಾಡಿರುವಂತಹ ಸಿನಿಮಾದ ಕಲೆಕ್ಷನ್ ವಿಚಾರವಾಗಿ ಕೊನೆಯದಾಗಿ ಮಾತಾಡೋಣ. ಮೊದಲು ಮಾದೇವ ಸಿನಿಮಾ ಅಂದ್ರೆ ವಿನೋದ್ ಪ್ರಭಾಕರ್ ಅವರ ಸಿನಿಮಾದ ಬಗ್ಗೆ ಮಾತಾಡೋಣ ಕಲೆಕ್ಷನ್ ವಿಚಾರವಾಗಿ. ಅದು ಮಾದೇವ ಸಿನಿಮಾ ಇದಕ್ಕೆ ರಿಲೀಸ್ ಆಗಿ ಒಟ್ಟು ಹನ್ನೊಂದು ದಿನ ಕಳೆದಿದೆ. ಈ ಒಂದು ಸಿನಿಮಾ ಜೂನ್ ಆರನೇ ತಾರೀಕು ರಿಲೀಸ್ ಆಗಿರುವಂತದ್ದು. ಇದಕ್ಕೆ ರಿಲೀಸ್ ಆಗಿ ಒಟ್ಟು ಹನ್ನೊಂದು ದಿನ ಕಳೆದಿದೆ. ಈ ಹನ್ನೊಂದು ದಿನಗಳಲ್ಲಿ ತುಂಬಾ ಚೆನ್ನಾಗಿ ಈ ಒಂದು ಸಿನಿಮಾ ಕಲೆಕ್ಷನ್ ಮಾಡ್ಕೊಳ್ತಾ ಕೂಡ ಬಂದಿರುವಂತದ್ದು. ಎರಡು ವಾರಗಳು ಆಗ್ತಾ ಇದೆ. ಈ ಎರಡು ವಾರಗಳಲ್ಲೂ ಕೂಡ ಈ ಒಂದು ಸಿನಿಮಾ ಒಂದು ಪಾಯಿಂಟ್ ಅಲ್ಲೇ ಇರುವಂತದ್ದು, ಗ್ರಾಫ್ ಡೌನ್ ಕೂಡ ಆಗಿಲ್ಲ. ಸೊ ಅಷ್ಟು ಅದ್ಭುತವಾಗಿ ಈ ಒಂದು ಸಿನಿಮಾದ ಕಲೆಕ್ಷನ್ ಆಗ್ತಿರುವಂತದ್ದು. ಇದರ ಜೊತೆಗೆ ಜನರ ಮೆಚ್ಚುಗೆನೂ ಕೂಡ ಈ ಒಂದು ಸಿನಿಮಾಗೆ ಸಿಗ್ತಿರುವಂತದ್ದು. ಸಿನಿಮಾ ಚೆನ್ನಾಗಿದೆ, ಬೇರೆಯವ್ರಿಗೂ ಕೂಡ ರೆಕಮೆಂಡ್ ಮಾಡ್ತಿರುವಂತದ್ದು ಈ ಒಂದು ಸಿನಿಮಾನ ನೋಡಿ ಅಂತ. ಹಾಗೆ ಪಬ್ಲಿಕ್ ಟಾಕ್ಸ್ ಅಲ್ಲಿ ಆಗಿರ್ಬೋದು, ಪಬ್ಲಿಕ್ ರಿವ್ಯೂ ಅಲ್ಲಿ ಆಗಿರ್ಬೋದು, ಈ ಒಂದು ಸಿನಿಮಾಗೆ ಪಾಸಿಟಿವ್ ರಿವ್ಯೂನ ಬರ್ತಾ ಇದೆ. ಸೊ ಈಗ ಈ ಒಂದು ಸಿನಿಮಾದ ಕಲೆಕ್ಷನ್ ವಿಚಾರಕ್ಕೆ ಬಂದ್ರೆ, ಈ ಒಂದು ಸಿನಿಮಾ ಹನ್ನೊಂದನೇ ದಿನ ಅಂದ್ರೆ ನಿನ್ನೆ ಈ ಒಂದು ಸಿನಿಮಾ ಕಲೆಕ್ಷನ್ ಮಾಡಿರುವಂತದ್ದು ಒಟ್ಟು ಮೂವತ್ತ ಒಂದು ಲಕ್ಷ ಅಷ್ಟಾಗಿರುತ್ತೆ. ಹಾಗೆ ಒಂದು ಸಿನಿಮಾ ಕರ್ನಾಟಕ ರಾಜ್ಯದಂತೆ ಒಂದು ಸಿನಿಮಾ ಹನ್ನೊಂದು ದಿನಗಳಲ್ಲಿ ಟೋಟಲ್ ಆಗಿ ಬಾಕ್ಸಸ್ ನಲ್ಲಿ ಕಲೆಕ್ಷನ್ ಮಾಡಿರುವಂತದ್ದು ಒಟ್ಟು ಮೂರು ಕೋಟಿ ಇಪ್ಪತ್ತ ಒಂದು ಲಕ್ಷ ಅಷ್ಟಾಗಿರುತ್ತೆ. ಅಂದ್ರೆ three crores twenty one lakhs ಅಷ್ಟು ಈ ಒಂದು ಸಿನಿಮಾ ಲೆವೆನ್ ಡೇಸ್ ಅಲ್ಲಿ ಕಲೆಕ್ಷನ್ ಮಾಡಿರುವಂತದ್ದು. ಇದರ ಜೊತೆಗೆ ಒಂದು ಸಿನಿಮಾ ಥ್ರೂಔಟ್ ಇಂಡಿಯಾದಲ್ಲೂ ಕೂಡ ಕಲೆಕ್ಷನ್ ಆಗ್ತದೆ. ಎಂತಕ್ಕೆ ಆಗ್ತಿದೆ ಅಂತ ಹೇಳಿದ್ರೆ, ನಮ್ಮ ಕನ್ನಡದಲ್ಲಿ ಕನ್ನಡ ಲ್ಯಾಂಗ್ವೇಜ್ ಅಲ್ಲಿ ಮಾತ್ರ ಈ ಒಂದು ಸಿನಿಮಾ ರಿಲೀಸ್ ಇರುವಂತದ್ದು. ಬಟ್ ಬೇರೆ ಸ್ಟೇಟ್ಸ್ ಗಳಲ್ಲಿ ಕೆಲವು ಕೆಲವು ಥಿಯೇಟರ್ಸ್ ಗಳಲ್ಲಿ ಒಂದು ಸಿನಿಮಾ ಅವೈಲೇಬಲ್ ಇದೆ. ಅಲ್ಲಿರುವಂತ ಕನ್ನಡಿಗರು ಕೂಡ ಈ ಒಂದು ಸಿನಿಮಾ ನೋಡ್ತಿರುವಂತ ಕಾರಣದಿಂದ ಥ್ರೂಔಟ್ ಇಂಡಿಯಾದಲ್ಲೂ ಕೂಡ ಈ ಒಂದು ಸಿನಿಮಾ ಕಲೆಕ್ಷನ್ ಮಾಡ್ತಿರುವಂತದ್ದು. ಸೊ ಇವಾಗ ಥ್ರೂಔಟ್ ಇಂಡಿಯಾದ ಕಲೆಕ್ಷನ್ ವಿಚಾರಕ್ಕೆ ಬಂದ್ರೆ, ಈ ಒಂದು ಸಿನಿಮಾ ರಿಲೀಸ್ ಆಗಿ ಹನ್ನೊಂದು ದಿನ ಕಳೆದಿದೆ. ಈ ಹನ್ನೊಂದು ದಿನಗಳಲ್ಲಿ ಥ್ರೂಔಟ್ ಇಂಡಿಯಾದಲ್ಲಿ ಟೋಟಲ್ ಆಗಿ ಕಲೆಕ್ಷನ್ ಮಾಡಿರುವಂತದ್ದು ಮೂರು ಕೋಟಿ ಅರವತ್ತು ಲಕ್ಷ ಅಷ್ಟಾಗುತ್ತೆ. ಅಂದ್ರೆ ತ್ರೀ ಕ್ರೋರ್ಸ್ ಸಿಕ್ಸ್ಟಿ ಲ್ಯಾಕ್ಸ್ ಅಷ್ಟು ಈ ಒಂದು ಸಿನಿಮಾ ಲೆವೆನ್ ಡೇಸ್ ಅಲ್ಲಿ ಥ್ರೂಔಟ್ ಇಂಡಿಯಾದಲ್ಲಿ ಕಲೆಕ್ಷನ್ ಮಾಡಿರುವಂತದ್ದು. ಸೊ ಇದೀಗ ನಾವು ಎಡಗೈಯೇ ಅಪಘಾತಕ್ಕೆ ಕಾರಣ ನಮ್ಮ ದಿಗಂತ್ ಅವರು ನಟನೆ ಮಾಡಿರುವಂತಹ ಸಿನಿಮಾದ ಬಾಕ್ಸ್ ಆಫೀಸ್ ನ ಕಲೆಕ್ಷನ್ ವಿಚಾರಕ್ಕೆ ಬಂದ್ರೆ, ಹೌದು, ಈ ಒಂದು ಸಿನಿಮಾ ನಾಲ್ಕು ದಿನಗಳ ಹಿಂದಷ್ಟೇ ರಿಲೀಸ್ ಆಗಿತ್ತು. ಸದ್ದಿಲ್ಲದೆ ಈ ಒಂದು ಸಿನಿಮಾ ರಿಲೀಸ್ ಆಗಿದೆ. ನನಗೆ ಸ್ವಲ್ಪ ಬೇಜಾರ್ ಆಗ್ತಿರುವಂತ ವಿಷಯ. ಸೊ ಇದ ಇದೀಗ ಆಕ್ಚುಲ್ ಮ್ಯಾಟ್ರಿಗೆ ಬಂದ್ರೆ, ಈ ಒಂದು ಸಿನಿಮಾ ರಿಲೀಸ್ ಆಗಿ ಒಟ್ಟು ನಾಲ್ಕು ದಿನ ಕಳೆದಿರುವಂತದ್ದು. ಯಾವುದು ಎಡಗೈಯೇ ಅಪಘಾತಕ್ಕೆ ಕಾರಣ. ಈ ಒಂದು ಸಿನಿಮಾ ರಿಲೀಸ್ ಆದಾಗಿಂದ ಸ್ವಲ್ಪ ಲೋ ಆಗಿ ಕಲೆಕ್ಷನ್ ಮಾಡ್ತಾ ಇದೆ. ಇದು ಸ್ವಲ್ಪ ಬೇಸರ ತರುವಂತ ಸಂಗತಿ. ಇದೇನಾದ್ರೂ ಆಕ್ಚುಲ್ ಆಗಿ ಪ್ರಾಪರ್ ಪ್ರಮೋಷನ್ ಈ ಒಂದು ಸಿನಿಮಾಗೆ ಆಗಿದ್ರೆ ಒಂದೊಳ್ಳೆ ಕಲೆಕ್ಷನ್ ಆಗ್ತಾ ಇತ್ತು. ಬಟ್ ಪೂರ್ ಪ್ರಮೋಷನ್ ಇಂದ ಈ ಒಂದು ಸಿನಿಮಾ ಡೌನ್ ಫಾಲ್ ಆಗಿದೆ. ಸೊ ಅದೊಂದು ಕಾರಣ ಈ ಒಂದು ಸಿನಿಮಾ ಡೌನ್ ಫಾಲ್ ಆಗೋದಕ್ಕೆ. ಯಾರಿಗೂ ಗೊತ್ತಿಲ್ಲದೆ ಒಂದು ಸಿನಿಮಾ ರಿಲೀಸ್ ಆಗಿರೋದೇ ಒಂದು ದೊಡ್ಡ ತಪ್ಪು ವಿಚಾರ. ಸೊ ಇದೀಗ ಈ ಒಂದು ಸಿನಿಮಾ ರಿಲೀಸ್ ಆಗಿ ನಾಲ್ಕು ದಿನ ಕಳೆದಿದೆ. ನಾಲ್ಕನೇ ದಿನ ಈ ಒಂದು ಸಿನಿಮಾ ನಿನ್ನೆ ಈ ಒಂದು ಸಿನಿಮಾ ಕಲೆಕ್ಷನ್ ಮಾಡಿರುವಂತದ್ದು ಒಟ್ಟು ಆರು ಲಕ್ಷ ಅಷ್ಟಾಗುತ್ತೆ. ಅಂದ್ರೆ ಫೋರ್ತ್ ಡೇ ನಿನ್ನೆ ಈ ಒಂದು ಸಿನಿಮಾ ಕಲೆಕ್ಷನ್ ಮಾಡಿರುವಂತದ್ದು ಆರು ಲಕ್ಷ, ಅಂದ್ರೆ ಸಿಕ್ಸ್ ಲ್ಯಾಕ್ಸ್.
ಸೊ ಇದೀಗ ನಾಲ್ಕು ದಿನಗಳಲ್ಲಿ ನಮ್ಮ ಕರ್ನಾಟಕದಲ್ಲಿ ರಾಜ್ಯದಂತೆ ಒಂದು ಸಿನಿಮಾ ಕಲೆಕ್ಷನ್ ಮಾಡಿರುವಂಥದ್ದು ಒಟ್ಟು ನಲವತ್ತ ಎರಡು ಲಕ್ಷ ಅಷ್ಟಾಗಿರುತ್ತೆ. ಅಂದ್ರೆ ಫಾರ್ಟಿ ಟೂ ಲ್ಯಾಕ್ಸ್ ಅಷ್ಟು ಈ ಒಂದು ಸಿನಿಮಾ ಫೋರ್ ಡೇಸ್ ಅಲ್ಲಿ ನಮ್ಮ ಕರ್ನಾಟಕದಲ್ಲಿ ಕಲೆಕ್ಷನ್ ಮಾಡಿರುವಂಥದ್ದು. ಈ ಒಂದು ಸಿನಿಮಾನು ಕೂಡ ಥ್ರೂಔಟ್ ಇಂಡಿಯಾದಲ್ಲಿ ಕಲೆಕ್ಷನ್ ಆಗ್ತಿರುವಂಥದ್ದು. ಇದು ಕೂಡ ಆ, ನಮ್ಮ ಕನ್ನಡ ಹಾಗೂ ಕನ್ನಡ ಕರ್ನಾಟಕ ಲ್ಯಾಂಗ್ವೇಜ್ ಅಲ್ಲಿ, ಅಂದ್ರೆ ನಮ್ಮ ಕನ್ನಡದಲ್ಲೇ ಕನ್ನಡ ಲ್ಯಾಂಗ್ವೇಜ್ ಅಲ್ಲಿ ರಿಲೀಸ್ ಆಗಿರುವಂಥದ್ದು. ಬಟ್ ಬೇರೆ ಸ್ಟೇಟ್ಸ್ಗಳಲ್ಲಿ ಕೆಲವು ಥಿಯೇಟರ್ಸ್ಗಳು ಈ ಒಂದು ಸಿನಿಮಾ ತಗೊಂಡಿರುವಂಥದ್ದು. ಅಲ್ಲಿರುವಂಥ ಕನ್ನಡಿಗರು ಕೂಡ ಈ ಒಂದು ಸಿನಿಮಾ ನೋಡ್ತಿರುವಂಥ ಕಾರಣದಿಂದ ಅಲ್ಲೂ ಕೂಡ ಈ ಒಂದು ಸಿನಿಮಾ ಕಲೆಕ್ಷನ್ ಆಗ್ತಾ ಇದೆ. ಸೊ ಹೌದು, ಈ ಒಂದು ಸಿನಿಮಾ ಥ್ರೂಔಟ್ ಇಂಡಿಯಾದಲ್ಲಿ ನಾಲ್ಕು ದಿನಗಳಲ್ಲಿ ಕಲೆಕ್ಷನ್ ಮಾಡಿರುವಂಥದ್ದು ಒಟ್ಟು ನಲವತ್ತ ಏಳು ಲಕ್ಷ ಅಷ್ಟಾಗಿರುತ್ತೆ. ಸೊ ಫಾರ್ಟಿ ಸೆವೆನ್ ಲ್ಯಾಕ್ಸ್ ಅಷ್ಟು ಈ ಒಂದು ಸಿನಿಮಾ ಫೋರ್ ಡೇಸ್ ಅಲ್ಲಿ ಕಲೆಕ್ಷನ್ ಮಾಡಿರುವಂಥದ್ದು. ಸೊ ಈಗ ಇನ್ನೊಂದ್ಸತಿ ಸಮರೈಸ್ ಮಾಡಬೇಕು ಅಂತ ಹೇಳಿದ್ರೆ, ಆ, ಮಾದೇವ ಸಿನಿಮಾ ನಮ್ಮ ವಿನೋದ್ ಪ್ರಭಾಕರ್ ನಟನೆಯ ಸಿನಿಮಾ ಹನ್ನೊಂದು ದಿನ ಆಗಿದೆಯಲ್ಲ, ಈ ಒಂದು ಸಿನಿಮಾ ಥ್ರೂಔಟ್ ಇಂಡಿಯಾದಲ್ಲಿ ಕಲೆಕ್ಷನ್ ಮಾಡಿರುವಂಥದ್ದು ಮೂರು ಕೋಟಿ ಅರವತ್ತು ಲಕ್ಷ, ಅಂದ್ರೆ ತ್ರೀ ಕ್ರೋರ್ ಸಿಕ್ಸ್ಟಿ ಲ್ಯಾಕ್ಸ್ ಅಷ್ಟು ಹನ್ನೊಂದು ದಿನಗಳಲ್ಲಿ ಮಾದೇವ ಸಿನಿಮಾ ಕಲೆಕ್ಷನ್ ಮಾಡಿದ್ರೆ, ಇದೀಗ ಈ ಒಂದು ಸಿನಿಮಾ ಎಡಗೈಯ ಅಪಘಾತಕ್ಕೆ ಕಾರಣ ಈ ಒಂದು ಸಿನಿಮಾ ಆ, ನಾಲ್ಕು ದಿನಗಳಲ್ಲಿ ಥ್ರೂಔಟ್ ಇಂಡಿಯಾದಲ್ಲಿ ಕಲೆಕ್ಷನ್ ಮಾಡಿರುವಂಥದ್ದು ಒಟ್ಟು ನಲವತ್ತ ಏಳು ಲಕ್ಷ, ಅಂದ್ರೆ ಫಾರ್ಟಿ ಸೆವೆನ್ ಲ್ಯಾಕ್ಸ್ ಅಷ್ಟಾಗಿರುತ್ತೆ. I hope ನಿಮಗೆ ಈ ಒಂದು ವಿಡಿಯೋ ಇನ್ಫಾರ್ಮೇಟಿವ್ ಆಗಿರುತ್ತೆ ಅಂತ. ಸೊ ನಿಮಗೇನಾದರೂ ಸಿನಿಮಾಗಳ ಕಲೆಕ್ಷನ್ ಬಗ್ಗೆ ತಿಳ್ಕೊಬೇಕು ಅಂತ ಹೇಳಿದ್ರೆ, ಕ್ಯೂರಿಯಾಸಿಟಿ ಏನಾದರೂ ಇದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ ಈ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.